ನಮಸ್ಕಾರ ನಮ್ಮ ಎಲ್ಲ ರೈತ ಬಂಧುವರಿಗೂ ಹಾಗೂ ನಮ್ಮ ಎಲ್ಲ ವೀಕ್ಷಕ ಬಂಧುವರಿಗೆ. ಇವತ್ತಿನ ಈ ವಿಡಿಯೋದಾಗ ಏನಂತಂದ್ರೆ, ಮೊನ್ನೆ ದಿನ ನಮ್ಮ ರೈತರು ಮ್ಯಾನುವಲ್ ಸೀಡರ್ ಮಷಿನ್ಲಿದ್ದ ಬಿತ್ತನೆಯನ್ನು ಮಾಡಾಕತ್ತಿದ್ರೆ. ಆ ಬಿತ್ತನೆಯನ್ನು ಮಾಡ್ಬೇಕಾದ್ರೆ ಭಾಳಷ್ಟು ಜನ ಆ ವಿಡಿಯೋನ ನಾವು ಅಪ್ಲೋಡ್ ಮಾಡಿದಾಗ ಭಾಳಷ್ಟು ಜನ ಆ ವಿಡಿಯೋ ನೋಡಿ ಈ ಮ್ಯಾನುವಲ್ ಸೀಡರ್ ಮಷಿನ್ಲಿದ್ದ ಬಿತ್ತಿದಾದ್ಮೇಲೆ ಬೆಳೆ ಯಾವ ಥರ ಬೆಳಿತೈತಿ ಒಂದು ಸಾರಿ ನಮ್ಗೆ ವಿಡಿಯೋನ ತೋರಿಸ್ರಿ ಅಂತಂದು ಭಾಳಷ್ಟು ಜನ ಮೆಸೇಜ್ನು ಮಾಡಿದ್ರು, ಕೇಳನು ಕೇಳ್ಕೊಂಡಿದ್ರು. ಹೀಗಾಗಿ ಇವತ್ತಿನ ವಿಡಿಯೋದಾಗ ಏನಂತಂದ್ರೆ, ನಾವು ನಮ್ಮ ಗೌಡನ ಕರ್ಕೊಂಡು ಹೊಲಕ್ಕೆ ಬಂದಿದ್ವಿ. ಯಾಕಂದ್ರೆ ಯಾವ ರೀತಿ ಬೆಳೆದೈತಿ ಏನು ಅನ್ನೋದು ಅವರು ಹೊಲಕ್ಕೆ ಹೊಂಟಿದ್ರೆ ನಾವು ನೋಡ್ಕೊಂಬರೋಣ ಅಂತಂದು ಅವ್ರ ಜೊತೆಲಿ ನಾವು ಬಂದ್ವಿ. ಇಲ್ಲೆಲ್ಲ ನೀವು ನೋಡ್ಬೋದು, ನಾವು ಮುಂದ್ಲಿದ್ದ ತೋರಿಸ್ತೇನೆ. ಯಾಕಂದ್ರೆ ಯಾಕಂದ್ರೆ ಇಲ್ಲೆಲ್ಲ ಬೆಳೆದಿದ್ದ ಬೆಳೆ ಐತಿದೆ. ಯಾಕಂದ್ರೆ ಇಲ್ಲಿ ನೀವು ನೋಡ್ಬೋದು ಕಾಳುಗಳು ಯಾವ ರೀತಿ ಬಿದ್ದಾವ ಅಂತಂದ್ರೆ ಮ್ಯಾನುವಲ್ ಸೀಡರ್ ಮಷಿನ್ಲಿದ್ದ ಬೆಳೆದಂಥದ್ದು ಅದ. ಇಲ್ಲಿ ನೋಡ್ರಿ, ಹತ್ತು ಇಂಚಿಗೆ ಒಂದೊಂದು ಕಾಳುಗಳನ್ನು ಕರೆಕ್ಟಾಗಿ ಒಂದೊಂದು ಕಾಳುಗಳು ಒಂದೊಂದು ಕಾಳುಗಳನ್ನು ಹಾಕ್ಕೊಂತ ಹೋಗಿದೆ. ಯಾಕಂದ್ರೆ ನಾವು ಮೊನ್ನೆ ಸರಿ ಹೇಳ್ಬೇಕಾದ್ರೆ ಒಂದು ವಿಡಿಯೋದಾಗ ಐದರಿಂದ ಆರು ಇಂಚ್ ಅಂತಂದು ನಾವು ಅಂದಿದ್ವಿ. ಆದ್ರೆ ಇವ್ರು ನಮ್ಮ ಗೌಡ್ರ ಹತ್ತು ಇಂಚಿನ ಸೆಟ್ಟಿಂಗ್ ಇಟ್ಕೊಂಡಿದ್ವಿ ನಾವು ಅಂತಂದ್ರೆ. ಹಿಂಗಾಗಿ ಇಲ್ಲೆಲ್ಲ ನೀವು ನೋಡ್ಕೋಬೋದು, ಒಂದೊಂದು ಕಾಳು ಒಂದೊಂದು ಕಾಳು ಹಾಕ್ಕೊಂಡು ಹೋಗೈತಿ. ಕರೆಕ್ಟ್ ಹತ್ತು ಹತ್ತು ಇಂಚಿಗೆ ಒಂದೊಂದು ಕಾಳುಗಳನ್ನ ಹಾಕ್ಕೊಂಡೈತಿ. ಹೊಲಾನು ಯಾವ ರೀತಿ ಐತಿ ಅನ್ನೋದು ನೀವು ಇಲ್ಲೆಲ್ಲ ನೋಡ್ಕೋಬೋದು. ಭಾಳ ಚಲೋ ಬೆಳೆದೈತಿ ಹೊಲ. ಯಾಕಂದ್ರೆ ಅಲ್ಲಿ ಮ್ಯಾಲೆ ರೋಡ್ಲಿದ್ದ ಹಿಡ್ಕೊಂಡು ಇಲ್ಲಿ ಮಟನೂ ಐತಿದೆ, ಚಲೋ ಬೆಳೆದೈತಿ. ಹಂಗೆ ಈ ಕಡೆನೂ ಬೆಳೆದಾರ, ನಮ್ಮ ಗೌಡ್ರು ಕೂಡ ಅದಾರ. ಅವ್ರ ಇದ್ರಲ್ಲಿದ್ದ ಬಿತ್ತಿದಾದ್ಮೇಲೆ ಅವ್ರ ಅನಿಸಿಕೆ ಏನು ಅನ್ನೋದು ಅವ್ರನ್ನೂ ಕೇಳೋಣ ಒಂದಿಟ್ಟೆ. ಗೌಡ್ರ, ನಿಮ್ಗೆ ಈ ಮಷಿನ್ಲಿದ್ದ ಬಿತ್ತಿದಾದ್ಮೇಲೆ ಹೆಂಗೆ ಅನಿಸೈತ್ರಿ?
ನಮಗೆ ಬಿತ್ತಿದ ಮೇಲೆ ಹುಟ್ಟಿದ ಮ್ಯಾಗ ಪ್ರತಿ ಹತ್ತು ಇಂಚಿಗೆ ಒಂದು ಕಾಳು ಬಿದ್ದಾವು.
ಹ್ಞೂ ರೀ,
ಆದರೂ ಈ ಕೂರ್ಗಿದು ಆರಕ್ಕೆ ಹಾಕಿದ್ವು. ಇದು ಪ್ರತಿ ಹತ್ತು ಇಂಚಿಗೆ ಒಂದೊಂದು ಕಾಳು, ಪ್ರತಿ ಹತ್ತು ಇಂಚಿಗೆ ಒಂದೊಂದು ಕಾಳು ಐತೆ ಐತಿ.
ಹತ್ತು ಇಂಚಿಗೆ ಒಂದೊಂದು ಕಾಳು ಬಿದ್ದೇ ಬಿದ್ದೈತ್ರಿ.
ಬಿದ್ದಾವೆ.
ಎಲ್ಲಾರ ಒಂದೊಂದು ಕಾಳನು ಹುಸಿನೂ ಹೋಗ್ಯಾವ್ರಿ ಇದ್ರೊಳಗೆ.
ಹೋಗ್ಯಾವ ರೀ, ಹೋಗ್ಯಾವಂದ್ರು ಗೊಂಗ ಇಂಥವು ಇಲಿ ಇಣಿಕಿ ಗಿಡದ ಬುಡಕ್ಕೆ ಇಂಥಲ್ಲೇ ಅವು ಆರಿಸಿರ್ತಾವೆ.
ಹಾಂ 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 ಆರಿಸಿದ್ದು ಮನ್ಸಿಗೆ ಐತ್ರ, ಇದ್ರಲಿದ್ದ ಏನು ಇದಾಗಿಲ್ರಿ.
ಆರ್ಸೋದು ಏನು ನಮಗೇನು ಮನ್ಸಿಗೆ ಐತ್ರಿ ಇದೆಲ್ಲ. ಏ ಇಳುವರಿ ಹೆಚ್ಚಿಗೆ ಆಗ್ಬೋದು ರೀ ಇದ್ರಲಿಂತ.
ಹಾಂ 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 ಹಂಗೆ ಈಗ ಇಲ್ಲೇ ಬಾಜು ಬೆಳೆದಾರಲ್ರಿ, ಇವ್ರೇನು ಮುಂಚೆ ಬೆಳೆದಿದ್ರು ಏನು ಇದು ನಿಮ್ಕಿನ ಮುಂಚೆ ಹಾಕಿದ್ದೋ ಏನು ಹಿಕ್ಕಟ್ಟು ಹಾಕಿದ್ರಿ? ಇದು
ಇದು ನಮ್ಮ ಸರ್ಜೋಡಿ ಹಾಕಿದ್ರಿ ಇದು.
ನಿಮ್ಮ ಸರ್ಜೋಡಿನ ಹಾಕಿದ್ರಿ ಇದು ಹೊಲ ರೀ?
ಅವತ್ತ ಬಿತ್ತಿಗೆ ಆಗೈತಿ, ನಮ್ಮದು ಅವತ್ತಾಗೈತಿ.
ಅಂದ್ರೆ ಇದು ಟ್ಯಾಕ್ಟ್ರಲಿದ್ದ ಬಿತ್ತಿಗೆ ಆಗಿದ್ದೇನ್ರಿ ಇದು?
ಹಾಂ, ಟ್ಯಾಕ್ಟ್ರಿ
ಅಂದ್ರೆ ಹಳಕ್ಕೆ ಭಾಳ ಆಗೈತಲ್ರಿ ಇದು?
ಆಗೈತಿ. ಮತ್ತು ಅವು ಕಾಳು ಮತ್ತು ಇದು ಆಗುತ್ತಲ್ರಿ ಅದು.
ಹಾಂ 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 ಇಲ್ಲಿ ಏನಂತಂದ್ರೆ ಎರಡೂ ಹೊಲ ಕೂಡ ಅದಾವು.
ಹಾಗಾಗಿ
ಇಲ್ಲೇ ನೀವು ನೋಡ್ಬೋದು, ಇದು ಟ್ಯಾಕ್ಟ್ರಲಿದ್ದ ಬಿತ್ತಿದಂಥದ್ದು ಇದೆ. ಅಂದ್ರೆ ಹಳಕನು ಭಾಳ ಆಗೈತಿ. ಹೊಳ್ಳಿ ಇವರು ಮ್ಯಾನುವಲ್ ಸೀಡರ್ ಮಷಿನ್ಲಿದ್ದ ಬಿತ್ತಿದಂಥದ್ದು ಈ ಹೊಲ. ಅಂದ್ರೆ ಎರಡು ಆಜು ಬಾಜುನ ಇಲ್ಲಿಗೆ ಹಚ್ಕೊಂಡು ಇದು ಟ್ಯಾಕ್ಟ್ರಲಿದ್ದ ಬಿತ್ತಿದಂಥದ್ದು, ಇಲ್ಲಿ ಇಲ್ಲಿದ್ದ ಹಿಡ್ಕೊಂಡು ಇದು ಮ್ಯಾನುವಲ್ ಸೀಡರ್ ಮಷಿನ್ಲಿದ್ದ ಬಿತ್ತಿದಂಥ ಹೊಲ ಇದೆ. ಇಲ್ಲಿ ನೋಡ್ಕೋಬೋದು, ಎರಡೂ ಕೂಡ ಒಂದೇ ದಿನನ ಬಿತ್ತ್ಯಾರ ಇವ್ರು. ಬಿತ್ತಿಗೆ ಒಂದೇ ದಿನ ಆಗೈತೇನ್ರಿ ಇದು? ಏನು ಹಾಂ, ಒಂದೇ ದಿನ ಬಿತ್ತಿಗೆ ಆಗೈತೆ ಅಂತ ನಂತರ ಇಲ್ಲಿ ನೀವು ನೋಡ್ಕೋಬೋದು ಗಿಡಗಳು ಏಟ್ ಅದಾವ ಅಂತಂದ್ರೆ ಭಾಳ ಅಂದ್ರೆ ಒಂದು ಎರಡು ಫೂಟಿನ ಲೆಕ್ಕಕ್ಕೆ ಅದಾವು.
ಒಂದೇ ದಿನ ಆಗೈತಿ.
ಎರಡು ಫೂಟುನು ಎರಡು ಫೂಟ್ ಲೆಕ್ಕಕ್ಕೆ ದೀಡ್ ಫೂಟ್ ಲೆಕ್ಕ ಅದಾವ ಇವು. ಇವನ್ನ ಇಲ್ಲಿ ನೀವು ನೋಡ್ಬೋದು, ಈ ಬೆಳೆಗಳು ಎಷ್ಟು ಅದಾವ ಅಂತಂದ್ರೆ ಎರಡೂವರೆ ಎರಡು ಎರಡು ಫೂಟ್ ಎರಡೂವರೆ ಫೂಟಿನ ಲೆಕ್ಕಕ್ಕೆ ಅದಾವು. ಯಾಕಂದ್ರೆ ನಿಮಗೆ ಕಣ್ಣಿಲ್ಲಿದ್ದ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ಯಾವ ರೀತಿ ಬೆಳೆದಾವ ಅನ್ನೋದು. ಹೌದಾ? ಇದು ಬೆಳೆದಿದ್ದ ಸ್ವಲ್ಪ ಡಿಫ್ರೆಂಟ್ ಕಾಣಾಕತೈತಿ. ಈ ಮ್ಯಾನುವಲ್ ಸೀಡರ್ ಮಷೀನ್ಲಿದ್ದ ಬಿತ್ತಿದಂಥದ ಸ್ವಲ್ಪ ಇದೈತಿ. ಇನ್ನೊಂದು ಏನಂತಂದ್ರೆ ಎರಡೂ ಕೂಡ ಬಾಜು ಬಾಜು ಪಟ್ಟಿನ ಏನು ಬಿಡಪ್ಪ, ಹೊಲದ ಕಸು ಒಮ್ಮಕ್ಲೆ ಚೇಂಜ್ ಆಗತ್ತೆ ಅನ್ನಂಗಿಲ್ಲ ಏನಿಲ್ಲ. ಆದ್ರೆ ಏನು ಹೊಲ ಮೇಂಟೈನ್ ಮಾಡೋದ್ರ ಮೇಲೂ ಡಿಪೆಂಡ್ ಬೀಳ್ತೈತಿ. ಆದ್ರೆ ಒಟ್ನಾಗ ಹೇಳ್ಬೇಕಂದ್ರೆ ಇದು ಬಿತ್ತಿಗೆ ಮಾಡೋದ್ರಿಂದ ಒಟ್ಟು ಚೊ ಇದು ಐತ್ರಿ ಇದು. ಹಂಗಂದ್ರೆ ಇದ್ರಲ್ಲಿದ್ದ ಒಟ್ಟು ಇಳುವರಿನೂ ಚಲೋ ಬರ್ತೈತಿ, ಕಾಳು ಕೂಡ ಎಲ್ಲಿ ಏನು ಆಗಂಗಿಲ್ಲ ರೀ.
ಹೌದು.
ನೀವೇ ನೋಡಿದ್ರಲ್ಲ, ಯಾಕಂದ್ರೆ ಭಾಳಷ್ಟು ಜನ ನೀವು ಹೇಳ್ಕೊಂಡಿದ್ದ ರಿಕ್ವೆಸ್ಟಿನ ಮೇಲೆ ನಾವು ಈ ವಿಡಿಯೋನ ಮಾಡಿ ಹಾಕಾಕತ್ತೀವಿ. ಇಲ್ಲೆಲ್ಲ ನೀವು ನೋಡ್ಕೋಬೋದು ಯಾವ ರೀತಿಯಾಗಿ ಇದಾಗೈತೆ ಅನ್ನೋದು. ಕರೆಕ್ಟ್ ಒಂದೊಂದು ಇದಕ್ಕೆ ಒಂದೊಂದು ಕಾಳು ಅಷ್ಟೇ ಹಾಕ್ಕೊಂತ ಹೋಗೈತಿ. ಎಲ್ಲರ ಮುಂಚೆ ಇದಾಗಿದ್ದು ಅಂದ್ರೆ ಒಂದೊಂದು ಗೊಂಕ ಗೊಂಗ ತಿಂದು ಇದನ್ನು ಮಾಡ್ಯಾವು. ನಮ್ಮ ಗೌಡ್ರು ಇನ್ನೊಂದು ಏನಾಗ್ತಿದೆ ಅಂದ್ರೆ ಮ್ಯಾನುವಲ್ಲಿ ಸೀಡರ್ ಮಷೀನ್ಲಿದ್ದ ಹಾಕಿದಂಥ ಏನು ಇವು ಇರ್ತಾವಲ್ಲ ಬೀಜಗಳು, ಅವು ಸ್ವಲ್ಪ ಬೇಗನೆ ಕಾಣ್ತಾವು. ಟ್ಯಾಕ್ಟ್ರಲಿದ್ದ ಬಿತ್ತಿಗೆ ಆದಂಥದ್ದು ಸ್ವಲ್ಪ ಲೇಟ್ ಆಗತ್ತೆ ಅನ್ನೋ ಮಾತನ್ನು ಕೂಡ ಅಂದ್ರೆ ಅದೇ ಹೆಂಗಂದ್ರಿ ಗೌಡ್ರೆ?
ಇದು ಸಿಡ್ರಲ್ಲಿ ಹಾಕಿದ್ವಿ ಅಂದ್ರೆ ಐದು ದಿನಕ್ಕೆ ಕಾ ಕಾ ಬೀಜ ಮೊಳಕೆ ಹೊಡ್ದ ಬಿಡ್ತೈತೆ ರೀ, ಕಾಂಡ ಬಿಡ್ತೈತೆ ರೀ ಐದು ದಿನಕ್ಕೆ.
ಐದು ದಿನಕ್ಕೆ ಕಂಡ ಬಿಡ್ತೈತ್ರಿ.
ಐದು ದಿನಕ್ಕೆ ಕಾಣ್ತೈತಿ ಅದು. ಬಿತ್ತುಗೂರಿಗೆ ಏನೈತೆ ನೋಡು, ಮತ್ತು ಜಾಸ್ತಿ ಹರಿದಿರ್ತೈತಿ, ಎಂಟು ದಿನದ ಮಟನ ಹೋಗುತ್ತೆ ರೀ ಅದು.
ಎಂಟು ದಿನ ಹೋಗುತ್ತನ್ರಿ ಅದು?
ಎಂಟು ದಿನದ ಮಟನ ಹೋಗುತ್ತೆ.
ಎಂಟು ದಿನ ಬೇಕ್ರಿ. ಇಲ್ಲೇ ನೀವು ಕೇಳ್ಕೊಂಡ್ರಲ್ಲ, ನಮ್ಮ ರೈತರು ಏನು ಹೇಳಾಕತ್ತಾರ ಅಂದ್ರೆ ಈಗ ಮ್ಯಾನುವಲ್ ಸೀಡರ್ ಮಷೀನ್ಲಿದ್ದ ಏನು ಬಿತ್ತಿಗೆ ಆದಂಥದ್ದು ಕರೆಕ್ಟ್ ಐದು ದಿನ ಅಂದ್ರೆ ಕಾಣಾಕತ್ತಿರ್ತೈತಿ ಅನ್ನೋ ಮಾತನ್ನ ಹೇಳಿದ್ರು ಅವ್ರು. ಈಗ ಟ್ಯಾಕ್ಟ್ರಲಿದ್ದ ಬಿತ್ತಿಗೆ ಮಾಡಿದಂಥದ್ದು ಅದು ಮಿನಿಮಮ್ ಎಂಟು ದಿನನಾದರೂ ಬೇಕಂತಂದಂತಾರ. ಹಿಂಗಾಗಿ ಬೆಳೆದ್ರಾಗ ಅಲ್ಲಿ ಕೂಡ ಸ್ವಲ್ಪ ಇದು ಆಗ್ಬೋದು ಅಂತಂದು ಅನ್ಸುತ್ತೆ. ಯಾಕಂದ್ರೆ ಅದು ಟ್ಯಾಕ್ಟ್ರಲಿದ್ದ ಬಿತ್ತಿದಂಥದ್ದು ಹೊಲನೂ ಇಲ್ಲೇ ಬಾಜುನೇ ಐತಿ. ಯಾಕಂದ್ರೆ ಹೊಲ ಬದ್ಲಿ ಬದ್ಲಿ ಬಿಡಪ್ಪ ಅದ ಅಂತಂದು ಹೇಳಂಗಿಲ್ಲ, ಎರಡೂ ಹತ್ತು ಹೊಲನ ಅದಾವು. ಅದ್ರಲ್ಲಿದ್ದ ಬಿತ್ತಿದಂಥದ್ದು ಅದ್ರ ಬೆಳೆ ನೋಡ್ಕೊಡ್ರಿ. ಇದು ಮ್ಯಾನ್ಯುವಲ್ ಸೀಡ್ರಲ್ಲಿದ್ದ ಬಿತ್ತಿದಂಥದ್ದು ಇದನ್ನು ಬೆಳೆ ನೋಡ್ಕೋರಿ. ಹಂಗೆ ಇನ್ನೊಂದು ಏನಂತಂದ್ರೆ ನಾವು ನಾಳೆ ಇದು ಬೆಳೆದಾದ್ಮೇಲೆ ನಮ್ಮ ಗೌಡ್ರಿಗೂ ಕೂಡ ಕೇಳೋಣ ಎಷ್ಟು ಇಳುವರಿ ಬಂತು ಏನಂತಂದ್ರೆ ನಮ್ಮ ಗೌಡ್ರು ಕೂಡ ಇಲ್ಲೇ ಇರ್ತಾರೆ. ಗೌಡ್ರು ಒಂದು ಸ್ವಲ್ಪ ನಮ್ಮ ರೈತರ ಸಂಬಂಧ, ಯಾಕಂದ್ರೆ ಭಾಳ ಕಾತುರ್ಲಿದ್ದ ಈ ಮಷಿನ್ಲಿದ್ದ ಬಿತ್ತಿಗೆ ಮಾಡೋದ್ರಿಂದ ಎಷ್ಟು ಬೀಳ್ತೈತಿ ಇಳುವರಿ ಅನ್ನೋದು ಒಂದು, ಅದರ ಎಷ್ಟು ಇಳುವರಿ ಬಿದ್ದೈತಿ ಎಕರೆಗೆ ಅನ್ನೋದು ಒಂದು ಸಾರಿ ನಮ್ಮ ರೈತರಿಗೆ ಒಂದು ಸ್ವಲ್ಪ ನೀವು ಹೇಳ್ಬೇಕಾಗತ್ತೆ. ಯಾಕಂದ್ರೆ ನಾನು ನೋಡೋ ಪ್ರಕಾರ ಅಂತೂ ಬೆಳೆದಿದ್ದು ಮಾಡಿದ್ದಂತರೂ ನೀವು ಇಲ್ಲೆಲ್ಲ ನೋಡ್ಬೋದು ಯಾವ ರೀತಿಯಾಗಿ ಬೆಳೆದೈತೆ ಅಂತಂದ್ರೆ ಅಷ್ಟೊಂದು ಚಲೋ ಬೆಳೆದೈತಿ. ಟ್ಯಾಕ್ಟ್ರಲಿದ್ದ ಕೂಡ ಬೆಳೆದಿದ್ದು ಐತಿ, ಅದು ಕೂಡ ಅದು ಎದ್ರ ಸಂಬಂಧ ಹಳಕಾಗೈತೆ ಅನ್ನೋದು ನನಗೆ ಗೊತ್ತಿಲ್ಲ. ಎರಡು ಹೊಲನೂ ಒಂದೇ ಸೇಮ್, ಆದರೆ ನಮ್ಮ ಗೌಡ್ರು ಹೇಳೋ ಪ್ರಕಾರ ಇದೊಂದು ಐದಾರು ದಿನ ಮುಂಚೆನೇ ಕಾಣಕ್ಕೆ ನಿಲ್ತೈತೆ ಅನ್ನೋ ಮಾತನ್ನು ಹೇಳಿದ್ರೆ, ಯಾಕಂದ್ರೆ ಮ್ಯಾಲೆ ಆಗಿಬಿಡ್ತೈತಲ್ಲ, ಹಿಂಗಾಗಿ ಜಲ್ದಿನ ಕಾಣ್ತೈತೆ ಅನ್ನೋ ಮಾತನ್ನು ಹೇಳಿದ್ರೆ.
ನೀವು ಕೂಡ ಇದೇ ಥರ ಮ್ಯಾನುವಲ್ ಸೀಡರ್ ಮಷೀನಿಂದ ಬಿತ್ತಬೇಕು ಅಂತಂದ್ರೆ ಫ್ಲಿಪ್ಕಾರ್ಟ್ ಒಳಗೆ ಐದೂವರೆ ಸಾವಿರಲಿದ್ದ ಹಿಡಿದು ಎಂಟೂವರೆ ಸಾವಿರವರೆಗೂ ನಿಮ್ಗೆ ಅವೈಲೇಬಲ್ ಅದಾವು. ಆದ್ರೆ ನಾವು ಮೊನ್ನೆ ಸರಿ ಒಂದು ವಿಡಿಯೋನ ಹಾಕಿದ್ವಿ, ಕೂರ್ಗಿಗೆ ಹಿಂದೆ ಅಟ್ಯಾಚ್ ಮಾಡಿದ್ರೆ, ಅದಕ್ಕಾಗಿ ಸಪ್ರೇಟಾಗಿ ಮಾಡಿದ್ರು. ಅದು ಮಹಾರಾಷ್ಟ್ರದಾಗ ಮಾಡಿದ್ರು. ಆದ್ರೆ ನಾವು ಅದ್ರ ರೇಟ್ ಅದನ್ನೆಲ್ಲ ಕೇಳಿದಾಗ ಅವ್ರು ಎಪ್ಪತ್ತೆರಡು ಸಾವಿರ ಹೇಳಿದ್ರು. ತಿರ್ಗಾ ಅವ್ರು ಕರ್ನಾಟಕಕ್ಕೆ ಕೊಡ್ಬೇಕಂತಂದ್ರೆ ಆಗಲ್ಲ ಅನ್ನೋ ಮಾತನ್ನ ಆಡಿದ್ರೆ. ಹೀಗಾಗಿ ನಾವೇನು ಹೇಳ್ತೇವೆ ಅಂದ್ರೆ, ಈಗ ನಾರ್ಮಲ್ ಆಗಿ ಸಿಗುವಂಥ ಅಣ್ಣಿಗೇರಿ ಕೂರ್ಗಿ ಒಳಗೆ ನೀವು ಅದನ್ನು ನಾರ್ಮಲ್ ಆಗಿ ಹಿಂದ್ಗಡೆ ಫಿಟ್ ಮಾಡ್ಬೋದು. ನಿಮ್ಮಲ್ಲಿರುವಂಥ ಕೂರ್ಗಿಗೆ ಇದನ್ನು ಫಿಟ್ ಮಾಡೋದ್ರಿಂದ ಒಂದು ಮೂವತ್ತೈದು ಸಾವಿರವರೆಗೂ ಕಾಸ್ಟ್ ಬರ್ಬೋದು ಅಂತಂದು ನನಗನ್ನಿಸ್ತೈತಿ. ನೀವು ಯಾಕಂದ್ರೆ ಆ ಕೂರ್ಗಿನ ಮಹಾರಾಷ್ಟ್ರದಲ್ಲಿ ಸಿಗುವಂಥ ಕೂರ್ಗಿ ತೊಗೊಳಕ್ಕೆ ಹೋದ್ರೆ ಎಪ್ಪತ್ತೆರಡು ಸಾವಿರವರೆಗೆ ಆಗುತ್ತೆ ರೇಟ್. ಇನ್ನೂ ಹಲವು ವಿಡಿಯೋಗಳನ್ನು ನೋಡ್ಬೇಕಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ನಮ್ಮ ಫೇಸ್ಬುಕ್ಕನ್ನು ನೋಡ್ತಾ ಇದ್ರೆ ನಮ್ಮ ಪೇಜನ್ನು ಫಾಲೋ ಮಾಡಿರಿ.